ಹಾಯ್, ನಮಸ್ತೆ ಎಲ್ರಿಗೂ, ಹೇಗಿದ್ದೀರಾ? Welcome to Manassu YouTube channel. Manassu YouTube ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ನಾನಿವತ್ತು ನಿಮಗೆ ತಿಳಿಸೋಕ್ಕೆ ಬಂದಿರೋ ವಿಷಯ ಏನಪ್ಪ ಅಂದರೆ, ಎಂದಿಗೂ ನೀವು ನಿಮ್ಮ ಮನೆಯಲ್ಲಿ ಈ ವಸ್ತುಗಳನ್ನು ಖಾಲಿ ಬಿಡಬೇಡಿ. ಏಕೆಂದರೆ ದುರದೃಷ್ಟವು ನಿಮ್ಮನ್ನು ಆವರಿಸಲಿದೆ. ನಿಮ್ಮ ಮನೆಗೆ ಅದೃಷ್ಟವು ಒಲಿಯುವುದಿಲ್ಲ, ಲಕ್ಷ್ಮಿಯ ಆಗಮನ ಆಗುವುದಿಲ್ಲ. ಹಾಗಾದರೆ ಯಾವ ವಸ್ತುಗಳನ್ನು ನೀವು ಯಾವ ರೀತಿಯಲ್ಲಿ ಇರಿಸಬೇಕು, ಹಾಗೆ ಯಾವ ವಸ್ತುವನ್ನು ಖಾಲಿ ಬಿಡಬಾರದು ಎಂಬುದರ ಪೂರ್ತಿ ವಿವರವಾದ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕೋಸ್ಕರ ಇಲ್ಲಿಂದ ಕೊನೆವರೆಗೂ ವಿಡಿಯೋನ ಸ್ಕಿಪ್ ಮಾಡಲೇ ನೋಡಿ. ಹಾಗೆ ಯಾರಿನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ವಿಡಿಯೋನ ನಿಮ್ಮ ಕುಟುಂಬದವರಿಗೆ ಮತ್ತು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಮಾಹಿತಿನ ತಿಳಿಸ್ಕೊಡಿ. ಇದರಿಂದಾಗಿ ನಿಮ್ಮ ಮನೆಗೆ ದುರದೃಷ್ಟ ಮತ್ತು ಲಕ್ಷ್ಮೀದೇವಿ ಒಲಿಯುವುದಿಲ್ಲ ಎಂದು ಹೇಳಿ. ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಕೆಲವು ವಸ್ತುಗಳ ಉಪಯೋಗವನ್ನು ಪಾಲಿಸಿದರೆ ಆ ಮನೆಯ ವಾತಾವರಣವೇ ಬದಲಾಗುತ್ತದೆ. ವ್ಯಕ್ತಿಗಳ ಜೀವನದಲ್ಲೂ ಅನೇಕ ರೀತಿಯ ಬದಲಾವಣೆಯೂ ಉಂಟಾಗಲಿದೆ. ಅದರ ಪ್ರಕಾರವೇ ಮನೆಯಲ್ಲಿ ಈ ವಸ್ತುಗಳನ್ನು ಎಂದಿಗೂ ಖಾಲಿ ಇಡಬೇಡಿ. ಹಾಗೆ ನೀವು ನಿಮ್ಮ ಮನೆಯಲ್ಲಿ ಈ ವಸ್ತುಗಳನ್ನು ಎಂದಿಗೂ ಖಾಲಿ ಬಿಡಬೇಡಿ. ಮನೆಯಲ್ಲಿ ಅಥವಾ ನಾವು ಕೆಲಸ ಮಾಡುವಂತಹ ಸ್ಥಳದಲ್ಲಿ ಎಲ್ಲ ವಾಸ್ತುಶಾಸ್ತ್ರದ ಪ್ರಕಾರ ಇದ್ದರೆ ಎಲ್ಲವೂ ಶುಭವಾಗಿರಲಿದೆ. ಅದೇ ರೀತಿ ನಮ್ಮ ಜೀವನದಲ್ಲಿ ವಾಸ್ತುಶಾಸ್ತ್ರ ಎಂಬುದು ಅತ್ಯಂತ ಪ್ರಮುಖವಾದ ಒಂದು ವಿಚಾರವಾಗಿದೆ. ಇದು ಸರಿಯಾಗಿದ್ದರೆ ಸರ್ವತೋಮುಖ ಏಳಿಗೆಯನ್ನು ಪಡೆಯಬಹುದು. ಆದರೆ ಈ ಸಂದರ್ಭದಲ್ಲಿ ಮನೆಯಲ್ಲಿ ನೀವು ಮಾಡುವಂಥ ಚಿಕ್ಕ ತಪ್ಪುಗಳು ಕೂಡ ಸಾಕಷ್ಟು ದೊಡ್ಡ ಪರಿಣಾಮವನ್ನು ಬೀರಲಿದೆ. ಸಮಸ್ಯೆಗಳನ್ನು ಉಂಟು ಮಾಡುವಂಥ ಸಾಧ್ಯತೆ ಹೆಚ್ಚಾಗಿರಲಿದೆ. ಅದರಲ್ಲೂ ವಿಶೇಷವಾಗಿ ನಾವು ಈ ವಸ್ತುಗಳ ಮೇಲೆ ಹೆಚ್ಚಿನ ಎಚ್ಚರಿಕೆಯನ್ನು ಇಡಬೇಕು. ಅದು ನಿಮಗೆ ಗೊತ್ತೋ ಗೊತ್ತಿಲ್ಲದೋ ನಡೆಯಬಹುದು, ಆದರೆ ಅದರಿಂದ ಉಂಟಾಗುವಂಥ ವಿಪರೀತ ಪರಿಣಾಮವನ್ನು ನೀವು ಎದುರಿಸಬೇಕಾಗುತ್ತದೆ. ಹಾಗೆ ಈ ಸಮಯದಲ್ಲಿ ನೀವು ತಿಳಿಯಬೇಕಾದ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ವಾಸ್ತುಶಾಸ್ತ್ರದ ಬಗ್ಗೆ ಕೆಲವೊಂದು ಮಾಹಿತಿಗಳು ತಿಳಿದುಕೊಳ್ಳುವ ಮೂಲಕ ನೀವು ಮನೆಯಲ್ಲಿನ ನೆಗೆಟಿವ್ ಎನರ್ಜಿಯನ್ನು ಇರದಂತೆ ಮಾಡಬಹುದು. ಮನೆಯಲ್ಲಿ ಕೆಲವೊಂದು ವಸ್ತುಗಳು ಖಾಲಿ ಇರಬಾರದು, ಹಾಗಿದ್ರೆ ಅದರಿಂದ ಸಾಕಷ್ಟು ವಸ್ತು ದೋಷವು ಬರಲಿದೆ. ಅದೇ ರೀತಿ ಮನೆಯಲ್ಲೂ ಕೂಡ ಸಾಕಷ್ಟು ಅಂದರೆ ವ್ಯತಿರಿಕ್ತ ಪರಿಣಾಮವು ಉಂಟಾಗುತ್ತದೆ. ಹೌದು, ಈಗ ಹೇಳುವಲು ಹೊರಟಿರುವ ವಿಚಾರದಲ್ಲಿ ಕೆಲವೊಂದು ವಸ್ತುಗಳನ್ನು ಖಾಲಿ ಇಡಬಾರದು. ಹಾಗೆ ಇದರಿಂದಾಗಿ ಮನೆಯಲ್ಲಿ ಆರ್ಥಿಕ ಸಂಕಷ್ಟ ಉಂಟಾಗುವ ಸಾಧ್ಯತೆ ಹೆಚ್ಚಾಗಿರುತ್ತದೆ. ಹೀಗಾಗಿ ಇವುಗಳು ಯಾವತ್ತೂ ಕೂಡ ಖಾಲಿ ಇರದಂತೆ ನೋಡಿಕೊಳ್ಳುವುದು ನಿಮ್ಮ ಕರ್ತವ್ಯವಾಗಿರಲಿದೆ. ಹಾಗಾದರೆ ಯಾವೆಲ್ಲ ವಸ್ತುಗಳನ್ನು ನೀವು ಖಾಲಿ ಇಡಬಾರದು ಎಂದು ತಿಳಿಯೋಣ.
ಮೊದಲಿಗೆ ನಾವು ತಿಳಿಯಬೇಕಾದ ವಿಷಯವೇನೆಂದರೆ, ನಿಮ್ಮ ಮನೆಯಲ್ಲಿ ತಿಜೋರಿ ಮತ್ತು ಪರ್ಸನ್ನು ಎಂದಿಗೂ ಖಾಲಿ ಬಿಡಬೇಡಿ. ಹಾಗಾದರೆ ಯಾಕೆ ಖಾಲಿ ಬಿಡಬಾರದು, ಯಾವ ರೀತಿಯ ಪರಿಣಾಮವು ಇದರಿಂದ ಉಂಟಾಗಲಿದೆ ಎಂದು ತಿಳಿಯೋಣ. ನೀವು ಕೆಲವೊಂದು ವಾಸ್ತುಶಾಸ್ತ್ರ ನಿಯಮಗಳನ್ನು ಕಟ್ಟುನಿಟ್ಟಾಗಿ ಪಾಲಿಸಬೇಕಾಗಿರುವುದು ಅತ್ಯಂತ ಅವಶ್ಯಕವಾಗಿರಲಿದೆ. ನೀವು ಸದಾಕಾಲ ನಿಮ್ಮ ಮನೆಯಲ್ಲಿ ಹಣ ತುಂಬಿ ತುಳುಕಬೇಕು ಎನ್ನುವುದಾಗಿ ಮನಸ್ಸಿನಲ್ಲಿ ಆಸೆಯನ್ನು ಹೊಂದಿದ್ದರೆ ಈ ಕೆಲವೊಂದು ವಿಚಾರವನ್ನು ಸರಿಯಾಗಿ ಗಮನಿಸಬೇಕು. ಯಾವತ್ತೂ ಕೂಡ ನಿಮ್ಮ ಹಣ ಇಡುವಂತಹ ತಿಜೋರಿ ಹಾಗೂ ನಿಮ್ಮ ಪರ್ಸ್ ಖಾಲಿ ಇಡಬಾರದು. ಇದರಿಂದಾಗಿ ಖಂಡಿತವಾಗಿಯೂ ನೀವು ಅನೇಕ ರೀತಿಯ ತೊಂದರೆಗಳನ್ನು ಅನುಭವಿಸಲಿದ್ದೀರಿ. ಒಂದು ವೇಳೆ ನಿಮ್ಮ ಹಣ ಇಡುವಂಥ ತಿಜೋರಿ ಹಾಗೆ ಪರ್ಸ್ ಈ ರೀತಿ ಖಾಲಿ ಇದ್ದರೆ ನೀವು ನಿಮ್ಮ ಜೀವನದಲ್ಲಿ ಲಕ್ಷ್ಮಿಯನ್ನು ಕಳೆದುಕೊಳ್ಳಲಿದ್ದೀರಿ. ಒಂದು ವೇಳೆ ತಿಜೋರಿ ಹಾಗೆ ಪರ್ಸ್ ಈ ರೀತಿ ಖಾಲಿ ಇದ್ದರೆ ಸಂಪತ್ತಿನ ಅಧಿದೇವತೆ ಆಗಿರುವಂಥ ಲಕ್ಷ್ಮಿ ನಿಮ್ಮ ಮೇಲೆ ಕೋಪ ಮಾಡಿಕೊಳ್ಳುತ್ತಾಳೆ ಎಂಬುದಾಗಿ ವಾಸ್ತುಶಾಸ್ತ್ರವು ಹೇಳಲಿದೆ. ವಿಶೇಷವಾಗಿ ನಿಮ್ಮ ಮನೆಯಲ್ಲಿ ಹಣ ವೃದ್ಧಿಯಾಗಬೇಕು ಎನ್ನುವುದ ಆಸೆ ನಿಮಗಿದ್ದರೆ ಸ್ವಲ್ಪ ಹಣವನ್ನು ಕೆಂಪು ಬಟ್ಟೆಯಲ್ಲಿ ಸುತ್ತಿ ಅದಕ್ಕೆ ಗೋಮತಿ ಚಕ್ರವನ್ನು ಇಟ್ಟು ನಂತರ ಅರಿಶಿಣವನ್ನು ಅದರಲ್ಲಿ ಇಟ್ಟು ಲಕ್ಷ್ಮೀ ದೇವಿಯ ಪಾದದ ಅಡಿಯಲ್ಲಿ ಇಟ್ಟು ಪೂಜೆ ಮಾಡಬೇಕು. ಈ ರೀತಿ ಇಟ್ಟು ಪೂಜೆ ಮಾಡಿದರೆ ಶ್ರೀ ಮಹಾಲಕ್ಷ್ಮಿ ಖಂಡಿತವಾಗಿ ನಿಮ್ಮ ಮನೆಯಲ್ಲಿ ಪ್ರಸನ್ನವಾಗುತ್ತಾಳೆ ಹಾಗೂ ಹಣವನ್ನು ಹಣದ ವಿಚಾರದಲ್ಲಿ ನಿಮಗೆ ಮೇಲೆ ಆಶೀರ್ವಾದವನ್ನು ಮಾಡಲಿದ್ದಾಳೆ. ಆಕೆಯ ಆಶೀರ್ವಾದದಿಂದಲೇ ನೀವು ಜೀವನದಲ್ಲಿ ಆರ್ಥಿಕ ಸಮಸ್ಯೆಗಳ ವಿಚಾರದಲ್ಲಿ ಪರಿಹಾರವನ್ನು ಪಡೆಯಲಿದ್ದೀರಿ. ಇದರಿಂದಾಗಿ ನೀವು ನಿಮ್ಮ ಜೀವನದಲ್ಲಿ ಅತ್ಯಂತ ಹೆಚ್ಚಿನ ಯಶಸ್ಸನ್ನು ಪಡೆಯಬಹುದಾಗಿರಲಿದೆ. ಹಾಗೆ ನೀವು ನಿಮ್ಮ ಮನೆಯಲ್ಲಿ ಅತ್ಯಂತ ಹೆಚ್ಚಿನ ಪ್ರಮುಖವಾಗಿ ಗಮನಿಸಬೇಕಾದ ದಿನಚರಿಯ ವಸ್ತುವಲ್ಲಿ ಯಾವ ವಸ್ತುವನ್ನು ಖಾಲಿ ಇಡಬಾರದು ಎಂದು ತಿಳಿಯೋಣ. ಅದಕ್ಕಿಂತ ಮುಂಚೆ ಯಾರೇನು ವಿಡಿಯೋಗೆ ಲೈಕ್ ಮಾಡಿಲ್ಲ, ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನದಾಗಿ ನೀವು ನಿಮ್ಮ ಮನೆಯಲ್ಲಿ ಬಾತ್ರೂಮಿನಲ್ಲಿನ ಬಕೆಟನ್ನು ಖಾಲಿ ಬಿಡಬಾರದು. ಹಾಗಾದರೆ ಯಾಕೆ ಖಾಲಿ ಬಿಡಬಾರದು, ಏನೆಲ್ಲ ಪರಿಣಾಮವನ್ನು ನೀವು ಎದುರಿಸಬಹುದು ಎಂಬುದನ್ನು ತಿಳಿಯೋಣ. ನೀವು ಬಾತ್ರೂಮ್ನಲ್ಲಿ ಸ್ನಾನ ಮಾಡುವ ಸಂದರ್ಭದಲ್ಲಿ ಯಾವುದೇ ಸಮಯದಲ್ಲಾದರೂ ನೀವು ಕೆಲಸವನ್ನು ಮುಗಿಸಿ ಹೊರಬಂದ ಸಂದರ್ಭದಲ್ಲಿ ಯಾವತ್ತೂ ಕೂಡ ಬಕೆಟನ್ನು ಖಾಲಿ ಇಡಬಾರದಂತೆ. ವಾಸ್ತುಶಾಸ್ತ್ರದ ಪ್ರಕಾರ ಇದನ್ನು ಕೂಡ ಹೇಳಲಾಗಿದೆ. ಯಾವತ್ತು ಬಾತ್ರೂಮ್ನಲ್ಲಿ ಖಾಲಿ ಬಕೆಟನ್ನು ನೀವು ಇಡ್ತೀರೋ ಆ ಸಂದರ್ಭದಲ್ಲಿ ಮನೆಯ ಒಳಗೆ ನೆಗೆಟಿವ್ ಎನರ್ಜಿ ಅಂದರೆ ನಕಾರಾತ್ಮಕ ಶಕ್ತಿಯ ಪ್ರವೇಶವಾಗಲಿದೆ ಎಂಬುದು ಇಲ್ಲಿ ತಿಳಿಯಲಾಗಿದೆ. ಇದರ ಜೊತೆಗೆ ಬಾತ್ರೂಮ್ನಲ್ಲಿ ನೀವು ಬಕೆಟ್ ಬಳಕೆ ಮಾಡುವಾಗ ಇನ್ನು ಕೆಲವೊಂದು ವಿಚಾರಗಳನ್ನು ಸರಿಯಾದ ರೀತಿಯಲ್ಲಿ ತಿಳಿದುಕೊಳ್ಳಬೇಕಾಗಿರುವುದು ಅತ್ಯಂತ ಪ್ರಮುಖವಾಗಿರಲಿದೆ.
ಕೇವಲ ಬಕೆಟಲ್ಲಿ ನೀರು ತುಂಬಿಸದೆ ಖಾಲಿ ಇಡುವುದು ಕೆಟ್ಟದು ಅನ್ನೋದಾಗಿದ್ದರೆ ಅದು ತಪ್ಪು. ಇದರ ಜೊತೆಗೆ ನೀವು ಯಾವತ್ತೂ ಕೂಡ ಒಡೆದು ಹೋಗಿರುವಂಥ ಬಕೆಟನ್ನು, ಕಪ್ಪು ಬಣ್ಣದ ಬಕೆಟನ್ನು ಬಾತ್ರೂಮ್ನಲ್ಲಿ ಬಳಕೆ ಮಾಡಬಾರದು ಎಂಬುದು ವಾಸ್ತುಶಾಸ್ತ್ರದಲ್ಲಿ ಹೇಳಲಾಗಿದೆ. ಈ ರೀತಿ ಬಕೆಟ್ನಲ್ಲಿ ನೀರು ತುಂಬಿಸದೆ ಖಾಲಿ ಇಟ್ಟರೆ ನಿಮ್ಮ ಮನೆಯಲ್ಲಿ ಹಣದ ವಿಚಾರದಲ್ಲಿ ಸಾಕಷ್ಟು ಸಂಕಷ್ಟವನ್ನು ಎದುರಿಸಬಹುದಾಗಿರಲಿದೆ. ಅದರಿಂದಾಗಿ ಅಪ್ಪಿತಪ್ಪಿಯೂ ಈ ಕೆಲಸವನ್ನು ನೀವು ಮಾಡಬೇಡಿ. ಇದರಿಂದಾಗಿ ಒಂದಿಷ್ಟು ಹಣದ ಸಮಸ್ಯೆಯನ್ನು ನಿಮ್ಮ ಮನೆಯಲ್ಲಿ ಅನುಭವಿಸಬೇಕಾಗಿರಲಿದೆ. ಹಾಗಾದರೆ ಮುಂದಿನ ಯಾವ ವಿಷಯದ ಬಗ್ಗೆ ನೀವು ಎಚ್ಚರಿಕೆಯಿಂದ ಇರಬೇಕು ಎಂದು ತಿಳಿಯೋಣ. ಅದಕ್ಕಿಂತ ಮುಂಚೆ ವಿಡಿಯೋಗೊಂದು ಲೈಕ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರ್ತಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೂರನೇ ವಿಷಯವಾಗಿ ದೇವರ ಕೋಣೆಯಲ್ಲಿರುವ ನೀರು ತುಂಬಿಸಿದ ಕಳಶ. ಹಾಗಾದರೆ ಯಾವ ರೀತಿಯ ಬಳಕೆಯನ್ನು ನೀವು ನಿಮ್ಮ ಮನೆಯ ದೇವರ ಕೋಣೆಯ ಕಳಶದಲ್ಲಿ ಮಾಡಿಕೊಳ್ಳಬೇಕು, ಯಾವ ರೀತಿಯ ತಪ್ಪನ್ನು ಸರಿ ಮಾಡಿಕೊಳ್ಳಬೇಕು ಎಂದು ಇಲ್ಲಿ ತಿಳಿಯೋಣ. ಪ್ರತಿಯೊಂದು ಮನೆಯ ಅತ್ಯಂತ ಪವಿತ್ರವಾದ ಸ್ಥಳ ಯಾವುದು ಎಂಬುದಾಗಿ ಕೇಳಿದರೆ ಯಾವುದೇ ಶಾಸ್ತ್ರದಲ್ಲಿ ನೋಡಬಹುದು, ಅದು ದೇವರ ಕೋಣೆಯಾಗಿರಲಿದೆ. ನಮ್ಮಲ್ಲಿ ಪ್ರತಿಯೊಬ್ಬರೂ ಕೂಡ ಸನಾತನ ಹಿಂದೂ ಸಂಸ್ಕೃತಿಯನ್ನು ಪಾಲಿಸುವವರು ಬೆಳಗ್ಗೆ ಎದ್ದ ತಕ್ಷಣ ಹಾಗೂ ಸಂಜೆ ಹೊತ್ತಿನಲ್ಲಿ ದೇವರ ಪೂಜೆಯನ್ನು ಮಾಡುವುದು ಸರ್ವೇ ಸಾಮಾನ್ಯವಾಗಿರಲಿದೆ. ಇದರಿಂದಾಗಿ ದೇವರ ಕೃಪಾ ಕಟಾಕ್ಷವನ್ನು ನೀವು ಪಡೆಯಲಿದ್ದೀರಿ ಎಂಬುದು ಪ್ರತಿಯೊಬ್ಬರ ನಂಬಿಕೆಯಾಗಿದೆ. ಇನ್ನು ಎಲ್ಲರೂ ತಿಳಿದುಕೊಳ್ಳಬೇಕಾದ ಪ್ರಮುಖ ವಿಷಯವೇನೆಂದರೆ, ನೀವು ಪ್ರತಿಯೊಂದು ಪೂಜಾ ಮನೆಯಲ್ಲೂ ಕೂಡ ಕಳಸಕ್ಕೆ ನೀರನ್ನು ನೀರನ್ನು ತುಂಬಿಸಿ ಇಡುತ್ತಾರೆ. ಹಿಂದೂ ಶಾಸ್ತ್ರದ ಪ್ರಕಾರ ಕಳಸಕ್ಕೆ ನೀರು ತುಂಬಿಸಿ ಇಡುವುದು ಕೂಡ ಅತ್ಯಂತ ಪವಿತ್ರ ಕೆಲಸ ಎಂಬುದಾಗಿ ಪರಿಗಣಿಸಲಾಗುತ್ತದೆ. ಹೀಗಾಗಿ ಪ್ರತಿದಿನ ಕಳಸಕ್ಕೆ ನೀರನ್ನು ತುಂಬಿಸಿ ಇಡುವಂತಹ ಪ್ರತಿಕ್ರಿಯೆಯನ್ನು ನೀವು ಮನೆಯಲ್ಲಿ ಅದನ್ನು ಇಡ್ತಾ ಇದ್ದರೆ ತಪ್ಪದೇ ಮಾಡಬೇಕಾಗಿರುತ್ತದೆ. ಒಂದು ವೇಳೆ ಅಪ್ಪಿತಪ್ಪಿ ಇದನ್ನು ನೀವು ಖಾಲಿ ಇಟ್ಟರೆ ಇದರಿಂದ ನೀವು ಸಾಕಷ್ಟು ಪಶ್ಚಾತ್ತಾಪ ಪಡಬೇಕಾಗುತ್ತದೆ ಎಂದು ಹೇಳಲಾಗಿರಲಿದೆ. ಹಾಗೆ ನೀವು ನೆನಪಿನಲ್ಲಿ ಇಟ್ಟುಕೊಳ್ಳಬೇಕಾದ ವಿಷಯವೇನೆಂದರೆ, ಕಳಸದಲ್ಲಿ ಇರುವಂಥ ನೀರು ಗಲೀಜನ್ನು ಆಗಿದ್ದರೆ ಹಾಗೂ ಅದಕ್ಕೆ ತುಳಸಿಯನ್ನು ಕೂಡ ಇಡುವುದರಿಂದ ಸಾಕಷ್ಟು ಶುಭ ಪರಿಣಾಮ ಮನೆಯಲ್ಲಿ ಉಂಟಾಗಲಿದೆ ಎಂದು ತಿಳಿಯಲಾಗುತ್ತದೆ. ಇದರಿಂದಾಗಿ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ನಿಮ್ಮ ಕುಟುಂಬದ ಮೇಲೆ ಆಗಲಿದೆ. ಮನೆಯಲ್ಲಿರುವಂತಹ ಪ್ರತಿಯೊಬ್ಬರ ಆರೋಗ್ಯದಲ್ಲಿ ಉತ್ತಮ ಬೆಳವಣಿಗೆಯನ್ನು ನೀವು ಕಾಣಬಹುದಾಗಿರಲಿದೆ. ಆರ್ಥಿಕ ವಿಚಾರದಲ್ಲಿ ಯಾವುದೇ ರೀತಿಯ ಸಮಸ್ಯೆಯನ್ನು ನೀವು ಅನುಭವಿಸುವುದಿಲ್ಲ ಎಂದು ಹೇಳಲಾಗುತ್ತದೆ.
ಕೈ ತುಂಬ ಹಣವನ್ನು ಸಂಪಾದನೆ ಮಾಡುವಂಥ ಅವಕಾಶವನ್ನು ಲಕ್ಷ್ಮೀ ದೇವಿಯು ನಿಮಗೆ ನೀಡಲಿದ್ದಾಳೆ ಎಂಬುದನ್ನು ನೀವು ತಿಳಿದುಕೊಳ್ಳಿ. ಇನ್ನು ಪ್ರಮುಖವಾಗಿ ನೀವು ನಿಮ್ಮ ಮನೆಯಲ್ಲಿ ಮಾಡಬೇಕಾದಂಥ ಅತ್ಯಂತ ಪ್ರಮುಖ ವಿಷಯವೆಂದರೆ ಕಣಜ ಅಥವಾ ಅಕ್ಕಿ ದವಸ ಧಾನ್ಯಗಳು ತುಂಬಿಸಿದಂಥ ಪಾತ್ರೆಯನ್ನು ಎಂದಿಗೂ ಖಾಲಿ ಬಿಡಬೇಡಿ. ಹಾಗಾದರೆ ಖಾಲಿ ಬಿಟ್ಟರೆ ಯಾವೆಲ್ಲ ರೀತಿಯ ಪರಿಣಾಮವನ್ನು ಎದುರಿಸಬೇಕಾಗಿರಲಿದೆ, ಹಾಗೆ ನೀವು ನಿಮ್ಮ ಜೀವನದಲ್ಲಿ ಯಾವ ರೀತಿಯ ಬದಲಾವಣೆಯನ್ನು ನೋಡಲಿದ್ದೀರಿ ಎಂದು ತಿಳಿಸ್ಕೊಡ್ತೀನಿ. ನಮ್ಮ ಶಾಸ್ತ್ರದ ಪ್ರಕಾರ ಯಾವ ರೀತಿಯಲ್ಲಿ ಹಣದ ಅಧಿದೇವತೆ ಆಗಿರುವ ಲಕ್ಷ್ಮೀ ಮಾತೆ ಪ್ರಮುಖವಾಗಿರುತ್ತಾಳೋ ಅದೇ ರೀತಿಯಲ್ಲಿ ಅನ್ನಪೂರ್ಣೇಶ್ವರಿ ಕೂಡ ಅತ್ಯಂತ ಪ್ರಮುಖ ದೇವತೆಯಾಗಿ ಕಾಣಿಸಿಕೊಳ್ಳುತ್ತಾರೆ. ನಾವು ಪ್ರತಿದಿನ ಸೇವಿಸುವಂಥ ಆಹಾರದ ಅಧಿದೇವತೆಯಾಗಿ ನಮ್ಮನ್ನು ಕಾಪಾಡುತ್ತಾಳೆ. ಹಿರಿಯರು ಸಾಕಷ್ಟು ಬಾರಿ ಹೇಳುವುದನ್ನು ನೀವು ಕೇಳಿರಬಹುದು. ಆಹಾರಕ್ಕೆ ಮರ್ಯಾದೆ ಕೊಟ್ಟರೆ ಮಾತ್ರ ನಮಗೆ ಅನ್ನ ಹುಟ್ಟುತ್ತದೆ ಎಂಬುದನ್ನು. ಅದೇ ರೀತಿಯಲ್ಲಿ ಮನೆಯಲ್ಲಿ ನಾವು ಕಾಣಬೇಕಾದ ವಿಷಯವೇನೆಂದರೆ ಕಣಜದಲ್ಲಿ ಅಂದರೆ ಅಡುಗೆ ಮನೆಯಲ್ಲಿ ಆಹಾರ ತುಂಬಿಸಲು ಇಟ್ಟಿರುವಂಥ ಸ್ಥಳವು ಯಾವತ್ತೂ ಕೂಡ ದವಸ ಧಾನ್ಯಗಳಿಂದ ತುಂಬಿರಬೇಕು. ಇದನ್ನು ಎಂದಿಗೂ ಖಾಲಿ ಇಡಬಾರದು. ಇದನ್ನು ಅಪಶಕುನ ಎಂದು ಪರಿಗಣಿಸಲಾಗುತ್ತದೆ. ಅಕ್ಕಿ ಹಾಗೂ ದವಸ ಧಾನ್ಯಗಳನ್ನು ಇಡುವಂತಹ ಪಾತ್ರೆ ಯಾವತ್ತೂ ಕೂಡ ಖಾಲಿ ಆಗಬಾರದು ಎಂಬುದಾಗಿ ವಾಸ್ತುಶಾಸ್ತ್ರದಲ್ಲಿ ಪ್ರಮುಖವಾಗಿ ಹೇಳಲಾಗಿದೆ, ಎಚ್ಚರಿಕೆಯನ್ನು ನೀಡಲಾಗಿದೆ. ಇದರಿಂದಾಗಿ ಅನ್ನಪೂರ್ಣೇಶ್ವರಿ ನಿಮ್ಮ ಮೇಲೆ ಕೋಪಿತಳಾಗುತ್ತಾಳೆ ಎಂದು ವಾಸ್ತುಶಾಸ್ತ್ರವು ಹೇಳಲಾಗಿದೆ. ಈ ರೀತಿ ಅಡುಗೆ ಮನೆಯಲ್ಲಿ ಅಕ್ಕಿ ಇಡುವಂಥ ಸ್ಥಳ ಖಾಲಿ ಇದ್ದರೆ ನಿಮ್ಮ ಮನೆಗೆ ಕೆಟ್ಟ ದಿನಗಳ ಆರಂಭವೂ ಆಗಲಿದೆ ಎಂದು ಮುನ್ಸೂಚನೆ ನೀಡಲಿದೆ ಎಂದರ್ಥ. ಹೀಗಾಗಿ ಈ ಮೇಲೆ ಹೇಳಿರುವಂಥ ಯಾವುದೇ ವಿಚಾರದಲ್ಲೂ ಕೂಡ ಖಾಲಿ ಇಡಬಾರದು ಹಾಗೂ ಪ್ರತಿನಿತ್ಯದ ಜೀವನದಲ್ಲಿ ಈ ವಾಸ್ತುಶಾಸ್ತ್ರವನ್ನು ಸಲಹೆಯನ್ನು ಪಡೆಯುವುದು ಉತ್ತಮವಾಗಿರಲಿದೆ. ಇದರಿಂದಾಗಿ ನೀವು ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ತೊಂದರೆಗಳಿಂದ ಪಾರಾಗಬಹುದು. ವಾಸ್ತುಶಾಸ್ತ್ರದ ಪ್ರಕಾರ ನೀವು ನಿಮ್ಮ ಜೀವನವನ್ನು ನಡೆಸುವುದು ಉತ್ತಮವಾಗಿರಲಿದೆ. ಹಾಗಾದರೆ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಎಲ್ಲರಿಗೂ ಶೇರ್ ಮಾಡಿ, ಜೊತೆಗೆ ವಿಡಿಯೋ ಒಂದು ಲೈಕ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ನೀವು ಮನೆಯಲ್ಲಿ ಎಂದಿಗೂ ಈ ವಸ್ತುಗಳನ್ನು ಖಾಲಿ ಬಿಡಬೇಡಿ ಎಂದು ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ.